ನನ್ನ ಮಗಳ ಮದುವೆಯಂತೂ ಮುಗಿಯಿತು. ಇಂದು ಅವಳು ಗಂಡನ ಮನೆಗೆ ಹೋಗುವ ದಿನ. ಮಗಳೇ ಪ್ರೇಮ, ಏನು ಮಾಡುತ್ತಿದ್ದೀಯಮ್ಮ?
ಒಳಗಡೆ ಕೆಲಸ ಮಾಡ್ತಾ ಇದ್ದೆ, ಅಡಿಗೆ ಮಾಡ್ತಾ ಇದ್ದೆಪ್ಪ, ಅಡಿಗೆ ಮಾಡ್ತಾ ಇದ್ದೆ.
ಅಡುಗೆ ಮಾಡ್ತಾ ಇದೀನಮ್ಮ. ಅಡುಗೆ ಮಾಡುವುದು ಇದು ನಮ್ಮ ಮನೆಯಲ್ಲಿ ಕೊನೆಯ ದಿನವಮ್ಮ, ಕೊನೆಯ ದಿನ. ನೋಡು ಮಗಳೇ, ಇಂದು ನಿನ್ನನ್ನು ಕರೆಯಲಿಕ್ಕೆ ಬರುತ್ತಾರಂತಮ್ಮ. ನೋಡಮ್ಮ, ನೀನು ಚಿಕ್ಕವಳಾಗಿರುವಾಗಲೇ ತಾಯಿಯನ್ನು ಕಳೆದುಕೊಂಡು ತಬ್ಬಲಿ ಅಮ್ಮ, ತಬ್ಬಲಿ. ನೋಡು ಮಗಳೇ, ನೀನು ನಿನ್ನ ಗಂಡನ ಮನೆಯಲ್ಲಿ ಸುಖ ಸಂತೋಷದಿಂದ ಇರುವುದನ್ನು ನೋಡಿ ಆನ್ ಆನಂದ ಪಡಬೇಕಾಗಿದೆ ಅಮ್ಮ ಈ ನಿನ್ನ ತಂದೆ. ನೋಡ್ ನೋಡು ಮಗಳೇ, ನೀನು ನಿನ್ನ ಗಂಡನ ಮನೆಯಲ್ಲಿ ಹಳಸಿದ ಅನ್ನವನ್ನು ಕೊಟ್ಟರೂ ಅದು ಅಮೃತವೆಂದು ಊಟ ಮಾಡಿ ನಿನ್ನ ನಿನ್ನ ಹೆತ್ತವರ ಹೆಸರು ತರಬೇಕಮ್ಮ, ನಿನ್ನ ಹೆತ್ತವರ ಹೆಸರು ತರಬೇಕು.
ಆಗ್ಲಪ್ಪ, ನೀವು ಹೇಳಿದಂತೆ ನನ್ನ ಗಂಡನ ಮನೆಯಲ್ಲಿ ನಿಮ್ಮ ಮಾತಿನ ಪ್ರಕಾರವೇ ನಡೆದುಕೊಳ್ತೀನಿ.
ತಂಗಿ, ಇವತ್ತು ನಿನ್ನನ್ನು ಕರೀಲಿಕ್ಕೆ ಬರುತ್ತಾರಂತೆ. ನೀನು ಬೇಗನೆ ಊಟ ಮಾಡಿಕೊಂಡು ರೆಡಿಯಾಗಮ್ಮ. ಅವರು ಬಂದರು ಬರಬಹುದು ತಂಗಿ. ಈಗ
ಅಣ್ಣ, ಅಡಿಗೆ ಎಲ್ಲ ಮಾಡಿಟ್ಟಿದ್ದೀನಿ, ನನಗೆ ಯಾಕೋ ಹೊಟ್ಟೆ ಹಸುವಿಲ್ಲ. ನೀನು ಅಪ್ಪ ಇಬ್ರು ಸೇರಿ ಊಟ ಮಾಡ್ರಣ್ಣ.
ಹುಚ್ಚಮ್ಮ, ಗಂಡನ ಮನೆಗೆ ಹೋಗುವಾಗ ಉಪವಾಸ ಹೋಗುತ್ತಾರೆ ನಮ್ಮ ತಂಗಿ. ಸ್ವಲ್ಪ ಆದರೂ ಊಟ ಮಾಡು ತಂಗಿ. ನೀನು ಉಪವಾಸ ಹೋದರೆ ಅದು ಹೇಗಮ್ಮ ತಂಗಿ, ಅದು ಹೇಗೆ?
ಅಣ್ಣ,
ರವಿ,
ಬನ್ನಿ ಮಾಂತೇಶ, ಕುಳಿತುಕೊಳ್ಳಿ.
ಮನೆಯಲ್ಲಿ ಬಹಳಷ್ಟು ಕೆಲಸಗಳಿವೆ. ಆದಷ್ಟು ಬೇಗ ನಿಮ್ಮ ತಂಗಿಯನ್ನು ಕಳಿಸಿಕೊಡಿ.
ಆಯ್ತು ಮಾಂತೇಶ, ನೀವು ಹೇಳಿದಂತೆ ನನ್ನ ತಂಗಿಯನ್ನು ಕಳಿಸಿಕೊಡುತ್ತೇನೆ ಮಾಂತೇಶ.
ಆಗಲಿ, ನಾನು ಮುಂದೆ ಹೋಗಿ ಟಿಕೆಟ್ ಅನ್ನು ತೆಗೆದುಕೊಳ್ಳುತ್ತೇನೆ. ಆದಷ್ಟು ಬೇಗ ನಿಮ್ಮ ತಂಗಿಯನ್ನು ಸ್ಟೇಷನ್ಗೆ ಕರೆದುಕೊಂಡು ಬನ್ನಿ.
ಆಯ್ತು ಮಾಂತೇಶ.
ತಂಗಿ, ನಿನ್ನ ಗಂಡ ಬಹಳ ಅವಸರದಲ್ಲಿದ್ದಾರಮ್ಮ. ನೀನು ಬೇಗನೆ ಊಟ ಮಾಡಿಕೊಂಡು ರೆಡಿಯಾಗಮ್ಮ ತಂಗಿ, ಬೇಗನೆ ರೆಡಿಯಾಗು.
ಅಣ್ಣ, ನನಗೆ ಊಟ ಬೇಡಣ್ಣ, ಬಿಸಿ ಬಿಸಿಯಾಗಿ ಅಡುಗೆ ಮಾಡಿಟ್ಟಿದ್ದೀನಿ. ನೀನು ಅಪ್ಪ ಇಬ್ರು ಸೇರಿ ಊಟ ಮಾಡಿ ಬನ್ನಿ ಅಣ್ಣ.
ತಂಗಿ, ನಿನ್ನ ಕೈಯಿಂದ ಮಾಡಿದ ಅಡಿಗೆ ಊಟ ಮಾಡುವುದು ಇನ್ನು ಕೊನೆ ದಿನ ನೋಡಮ್ಮ, ಕೊನೆ ದಿನ ತಂಗಿ.
ಅಣ್ಣ, ಯಾಕಣ್ಣ ಹೀಗೆ ಹೇಳ್ತಿದೀಯ?
ಹೌದಮ್ಮ ಹೌದು, ನಾಳೆಯಿಂದ ನಮಗೆ ಅಡಿಗೆ ಮಾಡಿ ಕೊಡುವವರು ಯಾರಮ್ಮ? ನಮಗೆ ಹಸಿವಾದಾಗಲೆಲ್ಲ ನಾವೇ ಕೈ ಸುಟ್ಟಕೊಳ್ಳಬೇಕಮ್ಮ, ನಾವೇ ಕೈ ಸುಟ್ಟಕೊಳ್ಳಬೇಕು.
ಅಪ್ಪ, ಅದಕ್ಕೆ ಅವತ್ತೇ ನಾನು ನಿಮಗೆ ಹೇಳಿದೆ, ಮೊದಲು ಅಣ್ಣನ ಮದುವೆ ಮಾಡಿ, ಅವನಿಗೊಂದು ಕೆಲಸ ಸಿಗಲಿ. ಅವನ ಮದುವೆ ಆಗಿ ಅವನಿಗೆ ಹೆಂಡತಿ ಬಂದ ನಂತರ ಅತ್ತಿಗೆ ಮನೆಗೆ ಬಂದ ಮೇಲೆ ನಾನು ಮದುವೆ ಮಾಡ್ಕೊಳ್ತೀನಿ ಅಂತ. ನೀವು ನನ್ನ ಮಾತು ಕೇಳಲಿಲ್ಲ. ಈಗ ನಿಮ್ಮಿಬ್ಬರನ್ನು ಬಿಟ್ಟು ಹೋಗೋದಕ್ಕೆ ನನ್ನ ಮನಸ್ಸು ಎಷ್ಟು ನೋಯ್ತಾ ಇದೆ ಗೊತ್ತಾ ಅಪ್ಪ?
ತಂಗಿ, ಮನಸ್ಸು ಮರಗಿದರೂ ಮಾಡಿಕೊಂಡಿರುವ ಗಂಡನ ಮನೆಗೆ ಹೋಗಲೇಬೇಕಮ್ಮ. ತಂಗಿ, ನಾನು ಮದುವೆಯಾಗದೆ ನಾನು ಮದುವೆಯಾಗದೆ ನನ್ನ ಜೀವನ ಹೀಗೆ ಮುಕ್ತಾಯವಾದರು ಜನ ನನ್ನನ್ನು ನೋಡಿ ನಗಲಾರರಮ್ಮ, ನಗಲಾರರು. ತಂಗಿ, ಹೆಣ್ಣಿನ ಜೀವನ ಹಾಗಲ್ಲಮ್ಮ. ಹೆಣ್ಣು ಬಾಳಿನ ಎರಡು ಕಣ್ಣುಗಳಿದ್ದಂತೆ, ಒಂದು ತವರ ಮನೆಯಲ್ಲಿ ಹುಟ್ಟುತ್ತದೆ, ನಂತರ ಮಾಡಿಕೊಂಡಿರುವ ಗಂಡನ ಮನೆಯಲ್ಲಿ ಸಾಯುತ್ತದೆ ಅಮ್ಮ.
ಅಣ್ಣ,
ತಂಗಿ, ಹುಟ್ಟಿದಂತಹ ಈ ಜಗತ್ತಿನಲ್ಲಿ ನೀನು ಯಾ ಹೆಣ್ಣು ಯಾವ ಕೆಟ್ಟ ಹೆಸರು ತರಲಾರದನೆ ಪಾವನವಾಗಬೇಕು.
ಅಣ್ಣ, ಹುಟ್ಟಿದ ಮನೆಗೂ
ಇನ್ನು ಮುಂದೆ ಮಾಡಿಕೊಂಡಿರುವ ನಿನ್ನ ಗಂಡನ ಮನೆಯಲ್ಲಿ ನೀನು ನಡೆದುಕೊಳ್ಳುವ ನಿನ್ನ ರೀತಿ ನೀತಿಗಳು ಪ್ರತಿ ಹೆಜ್ಜೆ ಹೆಜ್ಜೆಗೂ ಜಾಗೃತದಿಂದ ಇರಬೇಕು ತಂಗಿ, ಜಾಗೃತದಿಂದ ಇರಬೇಕು.
ಅಣ್ಣ, ಕೊಟ್ಟ ಮನೆಗೂ ಹುಟ್ಟಿದ ಮನೆಗೂ ಕೀರ್ತಿ ತರುವಂತ ಹೆಣ್ಣಾಗಿ ಬಾಳ್ತೀನಿ ಅಂತ ನಾನು ನಿನಗೆ ಮಾತು ಕೊಡ್ತೀನಣ್ಣ. ನಿನ್ನ ಮಾತಿಗೆ ತಪ್ಪಿ ನಡೆದಿದ್ದೆ ಆದ್ರೆ ನರಕ ಪ್ರಾಪ್ತಿ ಆಗ್ಲಿ ಅಣ್ಣ.
ತಂಗಿ, ನೀನು ಹೋಗುವ ಮುನ್ನ ನನ್ನದೊಂದು ಮಾತಮ್ಮ, ನನ್ನದೊಂದು ಮಾತು ಯಾವತ್ತೂ ನಿನ್ನ ಮನದಲ್ಲಿ ಮರೆಯಬಾರದು ತಂಗಿ, ಮರೆಯಬಾರದು.
ನಿನ್ನ ಮನಸ್ಸಲ್ಲಿರೋ ಮಾತು ಏನು ಅನ್ನೋದನ್ನ ನನಗೆ ಹೇಳಣ್ಣ, ಹೇಳು.
ನೋಡು ತಂಗಿ, ನೀನು ಮಾಂಗಲ್ಯ ಹೊತ್ತು ಮುತ್ತೈದೆಯಾಗಿ ಇಂದು ನೀನು ಗಂಡನ ಮನೆಗೆ ಹೊರಟಿರುವಿ. ಅಲ್ಲಿ ನಿನಗೆ ಎಂತಹ ಕುತ್ತು ಬಂದರೂ ಕೂಡ ನೀನು ಕಣ್ಣೀರು ಹಾಕಬಾರದಮ್ಮ. ಎಂತಹ ಕಷ್ಟ ನಷ್ಟಗಳು ಬಂದರೂ ಕೂಡ ಯಾರ ಬಾಯಲ್ಲಿಯೂ ಕಲ್ಲಾಗದೆ ಎಲ್ಲರ ಬಾಯಲ್ಲಿ ಬೆಲ್ಲಾಗಿ ಬಾಳಬೇಕು ತಂಗಿ, ಬೆಲ್ಲಾಗಿ ಬಾಳಬೇಕು. ನಿನಗೆ ಮುತ್ತೈದೆಯಾಗಿ ಬಂದಿರುವ ಐದು ಮುತ್ತುಗಳನ್ನು ಹೇಳುತ್ತೇನೆ, ಚೆನ್ನಾಗಿ ತಿಳಿದುಕೊಳ್ಳಮ್ಮ. ಮೊದಲನೆಯ ಮುತ್ತು ನಿನ್ನ ಕೊರಳಲ್ಲಿರುವ ಮಾಂಗಲ್ಯ. ಇದು ನಿನ್ನ ಮಾನ ರಕ್ಷಣೆ ಮಾಡುವುದಮ್ಮ, ಮಾನ ರಕ್ಷಣೆ ಮಾಡುವುದು. ಇದು ನಿನ್ನ ಮಾಣಿಕ್ಯವೆಂದು ತಿಳಿದುಕೊಳ್ಳಮ್ಮ, ಮಾಣಿಕ್ಯವೆಂದು ತಿಳಿದುಕೋ. ಎರಡನೆಯ ಮುತ್ತು ನಿನ್ನ ಮೂಗಿನಲ್ಲಿರುವ ಮೂಗನತ್ತು. ಇದು ನಿನ್ನ ಬಾಳಿನ ಪತ್ತು ಎಂದು ತಿಳಿದುಕೊಳ್ಳಮ್ಮ. ಮೂರನೆಯ ಮುತ್ತು ನಿನ್ನ ಹಣೆ ಮೇಲಿನ ಕುಂಕುಮ. ಇದು ನಿನ್ನ ದೇಹದ ರಕ್ತವೆಂದು ತಿಳಿದುಕೊಳ್ಳಮ್ಮ. ನಾಲ್ಕನೆಯ ಮುತ್ತು ನಿನ್ನ ಕಾಲಲ್ಲಿರುವ ಕಾಲುಂಗುರ. ಇವು ನೀನು ನಡೆದುಕೊಳ್ಳುವ ನಿನ್ನ ರೀತಿ ನೀತಿಗಳೆಂದು ತಿಳಿದುಕೊಳ್ಳಮ್ಮ. ಐದನೆಯ ಮುತ್ತು ನಿನ್ನ ಕೈಯಲ್ಲಿರುವ ಹಸಿರು ಬಳೆಗಳು. ಇವು ನಿನ್ನ ಬಾಳನ್ನು ಹಸುನ ಮಾಡುವ ಉಸಿರೆಂದು ತಿಳಿದುಕೊಳ್ಳಮ್ಮ. ಇವೆಲ್ಲವುಗಳನ್ನು ಕಾಯ್ದುಕೊಳ್ಳುವ ನೀನು ಹೆಣ್ಣಾಗಬೇಕು. ಒಂದು ವೇಳೆ ಕಳೆದುಕೊಳ್ಳುವ ಕತ್ತೆ ನೀನಾದರೆ ನಿನ್ನ ಬಾಳು ಬೆಂಕಿಯಲ್ಲಿಟ್ಟ ಬೆಣ್ಣೆ ಅಂತಾಗುವುದಮ್ಮ, ಬೆಣ್ಣೆ ಅಂತಾಗುವುದು. ತಂಗಿ, ಒಂದು ವೇಳೆ ನಾನು ಹೇಳಿರುವ ಒಂದು ವೇಳೆ ನಾನು ಹೇಳಿರುವ ಒಂದೇ ಒಂದು ಕ್ಷಣ ತಪ್ಪಿ ನಡೆದರೆ ಅಂದಿಗೆ ಮುಗಿಯಿತು ತಂಗಿ ಅಣ್ಣ ತಂಗಿಯರ ಸಂಬಂಧ.
ಅಣ್ಣ, ನಿನ್ನ ಮಾತಿಗೆ ಯಾವತ್ತೂ ನಾನು ತಪ್ಪಿ ನಡೆಯೋದಿಲ್ಲ ಅಣ್ಣ. ಒಂದು ವೇಳೆ ನಾನೇನಾದ್ರೂ ತಪ್ಪಿ ನಡೆದಿದ್ದೆ ಆದ್ರೆ ನನಗೆ ಹೆತ್ತವರ ಆಣೆ ಆಗಿರ್ಲಣ್ಣ, ಹೆತ್ತವರ ಆಣೆ ಆಗಿರ್ಲಿ. ನಾನು ಬರ್ಲ ಅಣ್ಣ?
ಹೋಗಿ ಬರ್ತೀಯ ತಂಗಿ?
ಜೀವನಿ ನಮ್ಮ, ನನ್ನ ಪ್ರಾಣನಿ ನಮ್ಮ, ನಾನು ಇರೋದೇ ನಿನ್ನ ಕಾವಲಿಗಮ್ಮ. ಅಪ್ಪನು ಅಮ್ಮನು ಇಲ್ಲದ ಶಿವ, ಐದಾದಕ್ಕರು ಅಂಜಲೇ ಕರಗುವ. ಓದಿಕೋ ಬರೆದುಕೋ, ಓದಿಕೋ ಬರೆದುಕೋ, ಜೀವವ ಉಳಿದುಕೋ.
ಹಾಡುವ ಲಾಲಿಯ ಲಾಲಿಯ.
ಆ ಹಾಡುವೆ ಲಾಲಿಯ ಲಾಲಿಯ. ಓ ಆ
ಜೀವನಿ ನಮ್ಮ, ನನ್ನ ಪ್ರಾಣನಿ ನಮ್ಮ, ನೀನು ಇರೋದೇ ನನ್ನ ಕಾವಲಿಗಮ್ಮ. ಅಪ್ಪನು ಇಲ್ಲದ ಅಲ್ಲದ ಆಸಿವ, ನನ್ನ ಕಣ್ಣಲ್ಲಿ ಕಂಡರೆ ಕರಗುವ. ಓದಿಕೋ ಬರೆದುಕೋ.
ತೆಗಿಬ್ಯಾಡ ತಂಗಿ ಕಣ್ಣಾಗ ನೀ.
ನೀರ ತೆಗಿಬ್ಯಾಡ ತಂಗಿ ಕಣ್ಣ.
ಕಣ್ಣಾಗ ನೀರ ಬಿಟ್ಟು ಹೊಂಟಿ ತವರ ನನ್ನ ತವರ, ಬಿಟ್ಟ ಹೊಂಟಿ ತವರ ನನ್ನ ತವರ. ತೆಗಿಬೇಡ ತಂಗಿ ಕಣ್ಣಾಗ ನೀರ, ತೆಗಿಬೇಡ ತಂಗಿ ಕಣ್ಣಾಗ ನೀರ.
ಅಳಬೇಡಮ್ಮ, ಅಳಬೇಡ.
ತಂಗಿ, ನಾನು ನಿನಗೆ ಸ್ಟೇಷನ್ ವರೆಗೆ ಬಿಟ್ಟು ಬರುತ್ತೇನಮ್ಮ. ನಡೆ ತಂಗಿ, ಹೋಗೋಣ.
ತವರ ಮನೆಯಾಗ ನೀನು ಹುಟ್ಟಿದ ಶನಿಯದು ಸಿಗಬಹುದು.
ಅಳಬಾರದಮ್ಮ, ಅಳಬಾರದು.
ರಾಜ ವೈಭೋಗ ಸಿಗಬಹುದು ಕೊಡಲಲ್ಲಿ ಹಂತನಾಗಲು ತವರಿಗೆ ತಿಳ್ಕೋ. ತೆಗಿದಾದ ತಂಗಿ ಕಣ್ಣಾಗ ನೀರ.
ಬಿಟ್ಟು ಹೊಂಟಿ ತವರ.